Hello friends, Jahnavis Kitchen ಗೆ ಸ್ವಾಗತ. ಸಿಂಪಲ್ ಆಗಿರುವಂಥ ಬ್ರೇಕ್ಫಾಸ್ಟ್ ಆದ ಬಿಳ್ಳಿ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ನನ್ನ ವಿಡಿಯೋಸಲ್ಲಿ ಈಗಾಗಲೇ ಅಕ್ಕಿ ತರಿ ಕಡುಬು ತೋರಿಸಿದ್ದೀನಿ, ಇದೊಂದು ಡಿಫ್ರೆಂಟ್ ವೆರೈಟಿ. ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಒಂದು ಲೋಟದಲ್ಲಿ ಈ ಮೆಷರ್ಮೆಂಟ್ಗೆ ಮೂರು ಲೋಟದಷ್ಟು ಅನ್ನ ಮಾಡೋ ಅಕ್ಕಿನ ತಗೊಂಡಿದ್ದೀನಿ. ಅಂದರೆ ಸೋನಾ ಮಸೂರಿ ಅಕ್ಕಿ. ನೀವು ಬೇಕಾದರೆ ದೋಸೆಗೆ ಹಾಕ್ತೀವಲ್ಲ ಆ ಅಕ್ಕಿ ಕೂಡ ಯೂಸ್ ಮಾಡ್ಬೋದು. ಇದನ್ನು ತರ್ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ. ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬ್ಲೆಂಡ್ ಮಾಡಬೇಕು. ನೋಡಿ, ಟೆಕ್ಸ್ಚರ್ ಗೊತ್ತಾಗತ್ತೆ ನಿಮಗೆ, ಹಿಂಗೆ ಹಿಂಗೆ ಅಂದರೆ ತರ್ತರಿಯಾಗಿರಬೇಕು. ಸೊ ಸೇಮ್ ಗ್ಲಾಸಲ್ಲಿ ಅಥವಾ ಸೇಮ್ ಮೆಷರ್ಮೆಂಟಲ್ಲಿ ಒಂದು ಮೆಷರ್ಮೆಂಟಷ್ಟು ತೊಗರಿಬೇಳೆ, ಈ ತೊಗರಿಬೇಳೆನೂ ಅಷ್ಟೇ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ತರ್ತರಿಯಾಗಿ ಬ್ಲೆಂಡ್ ಮಾಡ್ಕೋಬೇಕು. ಎರಡನ್ನೂ ಒಂದು ಬಟ್ಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡಿರೋ ಹಿಟ್ಟನ್ನು ಅಥವಾ ಮಿಕ್ಸ್ ಮಾಡಿರೋ ಪ್ರೀಮಿಕ್ಸ್ನ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಬೋದು, ಏಕೆಂದರೆ ಹುಳ ಬೀಳದೆ ಇರಲಿ ಅಂತ ಅಷ್ಟೇ. ನೋಡಿ, ಫುಲ್ ಮಿಕ್ಸ್ ಆಗಿದೆ. ಈಗ ಇದರಲ್ಲಿ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ. ಇದು ನಮ್ಮ ಸೋದರತ್ತೆಯಿಂದ ಕಲ್ತಿರೋದು, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ನಾನು ಹಾಲಿಡೇಸಲ್ಲಿ ಅವ್ರ ಮನೆಗೆ ಯಾವಾಗ ಹೋದ್ರೂ ನನ್ನ ಫೇವ್ರೇಟ್ ಅಂತ ಮಾಡೋರು. ಸೊ ಅವರಿಂದ ರೆಸಿಪಿ ಕಲಿತು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ದಪ್ಪ ತಡ ಇರೋವಂಥ ಪಾತ್ರೆ ಒಂದು ತಗೊಂಡು ನೀವು ಯಾವ ಲೋಟದಲ್ಲಿ ಆ ಹಿಟ್ಟು ತಗೊತೀರೋ ಆ ಲೋಟದಲ್ಲಿ ಎರಡು ಲೋಟದಷ್ಟು ನೀರು ಹಾಕಿ, ಎರಡು ಚಮಚದಷ್ಟು ಹಸಿ ಎಣ್ಣೆ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದೀತಿದೆ ನೋಡಿ. ಈಗ ನೀವು ಒಂದು ಲೋಟ ಮೆಷರ್ಮೆಂಟಷ್ಟು ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ತರಿ ಹಾಕ್ತಾ ಹಾಕ್ತಾ ಒಂದು ಸೌಟ್ ತಗೊಂಡು ಅಥವಾ ಒಂದು ಮುದ್ದೆ ಕೋಲು ತಗೊಂಡು ಮಿಕ್ಸ್ ಮಾಡಬೇಕು. ಯಾಕೆ ಅಂದರೆ ಉಂಡೆ ಕಟ್ಟಬಾರ್ದು ಅಂತ ಈ ಥರ ನಾವು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡೋದು. ನೋಡಿ, ಉಂಡೆ ಯಾವುದು ಕಟ್ಟಿಲ್ಲ, ಫಾರ್ಮ್ ಆಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೇಮ್ ಉಪ್ಮಾ ಪ್ರೊಸೀಜರೇನೇ ಇದು. ಸ್ವಲ್ಪ ಎಲ್ಲ ಮಿಕ್ಸ್ ಆದಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ಸು ಅಥವಾ ಅರ್ಧ ನಿಮಿಷ ಬಿಟ್ಟರೆ ಸಾಕು. ಅದು ನೀರೆಲ್ಲ ಎಳ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಉಪ್ಮಾ ಫಾರ್ಮ್ ಥರ ಆಗಿದೆ. ನೋಡ್ಬೋದು ನೀವು ಕನ್ಸಿಸ್ಟೆನ್ಸಿ ಉಂಡೆ ಕಟ್ಟೋ ಹದಕ್ಕೆ ಬಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೋಬೋದು. ನೋಡಿ, ಕೈಗೆ ಅಂಟ್ಕೊತ ಇಲ್ಲ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಬಿಡಿ, ಏಕೆಂದರೆ ತುಂಬ ಬಿಸಿ ಇರುತ್ತೆ, ಕೈಯಲ್ಲಿ ಮುಟ್ಲಿಕ್ಕಾಗೋದಿಲ್ಲ. ಇದು ತಟ್ಟೆ ಮುಚ್ಚಿ ಇಡೋಕ್ಕೆ ಮುಂಚೆ ಇದ್ರ ಮೇಲೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ರೆ ಸಾಫ್ಟ್ ಟೆಕ್ಸ್ಚರ್ ಬರುತ್ತೆ. ನೋಡಿ, ತಟ್ಟೆ ಮುಚ್ಚಿ ಇಟ್ಬಿಡ್ತಾ ಇದ್ದೀನಿ. ಐದು ನಿಮಿಷ ಆದಮೇಲೆ ಒಂದು ವ್ಯಾಕ್ಸ್ ಪೇಪರ್ಗೆ ಎಣ್ಣೆ ಸವರ್ಕೋಬೇಕು. ಯೂಶ್ವಲ್ ನಾವು ಬೇಳೆ ಕಡುಬು ಹೇಗೆ ಮಾಡ್ತೀವೋ ಅದೇ ಪ್ರೊಸೀಜರು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಚೆನ್ನಾಗಿ ನೀಡ್ ಮಾಡ್ಕೋಬೇಕು. ನೀಡ್ ಮಾಡ್ಕೊಳ್ಳೋ ಕಾರಣ ಏನಪ್ಪ ಅಂದರೆ ಮೆತ್ತಗಿರಲಿ ಅಂತ. ನೀಡ್ ಮಾಡ್ಕೊಂಡ್ಮೇಲೆ ಚಿಕ್ಕ ಚಿಕ್ಕದಾಗೆ ಉಂಡೆ ಕಟ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಪ್ಯಾಟೀಸ್ ಮಾಡಿಬಿಟ್ಟು ಎಲ್ಲ ಒಂದತ್ರ ಇಟ್ಕೊಳ್ಳೋಣ. ಒಂದೇ ಸಲ ತವದ ಮೇಲೆ ಒಂದು ಏಳು ಎಂಟು ಆ ಥರ ನೀವು ರೋಸ್ಟ್ ಮಾಡ್ಕೋಬೋದು. ನೋಡಿ, ಕ್ಲೀನಾಗೆ ಈ patty shape, round shape left hand ಸಹಾಯದಿಂದ ನೀವು ಈ ಥರ ಮಾಡ್ಕೋಬೋದು. ಇನ್ನೂ ಒಂದು ತೋರಿಸ್ತೀನಿ ಮಾಡೋದು.
ತುಂಬಾ ಡಿಫ್ರೆಂಟಾಗಿರುತ್ತೆ ಈ ಟಿಫನ್ನು, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೀವು ಸ್ಕೂಲ್ ಬಾಕ್ಸ್ಗಳಿಗೂ ಕಳಿಸ್ಬೋದು, ಈವ್ನಿಂಗ್ ಸ್ನ್ಯಾಕ್ ಥರನೂ ತಿನ್ಬೋದು. ಇನ್ನೊಂದು ಟಿಪ್ ಹೇಳ್ತೀನಿ ನಿನಗೆ, ಆಯಿಲ್ ಪ್ಯಾಕೆಟ್ಸ್ ಬರುತ್ತಲ್ಲ, ನೀವು ಆಯಿಲ್ ಯೂಸ್ ಮಾಡಿಕೊಂಡು ಬಿಸಾಡಬೇಡಿ, ಇಟ್ಕೊಂಡು ಈ ಥರ ಹಿಟ್ಟು ನೀಡ್ ಮಾಡ್ಕೊಳ್ಳೋಕ್ಕೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಆಯಿಲ್ ಪ್ಯಾಕೆಟಲ್ಲಿ ಹಾಕಿ ಹಿಟ್ಟು ಹಿಸ್ಕೋದ್ರಿಂದ ಮೆತ್ತಗಾಗತ್ತೆ, ಜಾಸ್ತಿ ಹಿಟ್ಟು ಒಂದೇ ಟೈಮ್ಗೆ ಹಿಸ್ಕೋಬೋದು. ನೋಡಿ, ತವ ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಇದ್ರ ಮೇಲೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ನಾವು ತಟ್ಕೊಂಡಿರೋಂಥ ಬಿಳ್ಳೆ ಕಡುಬು ಎಲ್ಲ ಟ್ರಾನ್ಸ್ಫರ್ ಮಾಡೋಣ. ಎರಡೂ ಕಡೆ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಹಾಕ್ತಾ ಹಾಕ್ತಾ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಕಲರ್ ಬಂದಮೇಲೆ ಎರಡು ಕಡೆ ಇದನ್ನು ಸರ್ವ್ ಮಾಡ್ಕೊಳ್ಳೋದು. ತುಂಬಾ ರುಚಿಕರವಾಗಿರುವಂಥ ಬಿಳ್ಳೆ ಕಡುಬು ಸವಿಯಲು ಸಿದ್ಧ. ಇದು ಆನಿಯನ್ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೀವು ಯೂಶಲಿ ಕಡಲೆಪಪ್ಪು ಚಟ್ನಿ ಜೊತೆ ಕೂಡ ಸವಿಬೋದು. Thanks for watching my video. Thank you friends.